ನಮಸ್ಕಾರ ಕರ್ನಾಟಕ. ಸೊ ಇವತ್ತು ನನ್ನ ಕೆಲಸ ಈಗ ಬಂತು. ಸೊ ಸಂಡೇ ಹಿಡ್ದು ಸಿಗ್ನಲ್ ಹಿಡಿಬೇಕಂತ ಕಸ್ಟಮರ್ ಕಾಲ್ ಮಾಡಿದ್ರು. ಸೊ ಅಲ್ಲಿಗೆ ಈಗ ಹೋಗ್ತಾ ಇದೀನಿ ನಾನು. ಸೊ ಇಲ್ಲಿಂದ ಸುಮಾರು ಒಂದು ಎಂಟು ಕಿಲೋಮೀಟರ್ ಇದೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ ಕಸ್ಟಮರ್ ಮನೆಗೆ. ಕಸ್ಟಮರ್ ಮನೆಗೆ ಈಗ ಸದ್ಯಕ್ಕೆ ಬಂದೆ. ಸೊ sun direct ಸಿಗ್ನಲ್ ಹೋಗಿದೆ ಅಂತ ಇಲ್ಲಿಗೆ ಕಸ್ಟಮರ್ ಮನೆಗೆ ಬಂದಿದ್ದೆ. ಟಿ ವಿಯಲ್ಲಿದೆ. ಓಕೆ, ಸೊ ಆನ್ ಮಾಡ್ರಿ, ನೋಡೋಣ ಏನು ಬರ್ತಿದೆ. ಯಾವಾಗಿಂದ ಹಿಂಗೆ ಈ ಥರ ಆಗ್ತಿದೆ?
ನಿನ್ನೆ ಸಂಜೆಯಿಂದ.
ನಿನ್ನೆ ಸಾಯಂಕಾಲದಿಂದ. ಮುಷೆ ಏನಾರು ಬಂದಿದ್ವಾ?
ಹ್ಞೂ, ಬಂದು ಹಿಂಗೆ ಮಾಡ್ತಿರ್ತಾವ.
ಬಂದಿದ್ದು.
ಭಾರಿ ಮಂಗ.
ಹಾ, ಇಲ್ಲೇ ನಿಮ್ಮ ಬಸಾಪುರದಾಗೆಲ್ಲ ಹೋಗಿ ಯಾವಾಗಲೂ ಹಿಂಗೆ ಅಲ್ಲ.
ಏನ್ ಮಾಡಕ್ಕ?
ಯಾವಾಗಲೂ ಹಿಂಗೆ ಅಪ್ಪ.
ಮನೆ ಕಳಿಸ್ಬೇಕು ಒಂದಿಷ್ಟು.
ಏ, ಅವು ಬರ್ತಾ ಇರ್ತಾವ, ಹೋಗ್ತಾ ಇರ್ತಾವ ಮುಷ್ಯ. ಕೆಲಸ ಹೇಳ್ತಾನೆ.
ಹ್ಞೂ, ನೋಡಪ್ಪ,
ನೋ ಸಿಗ್ನಲ್. ಓಕೆ,
ನೋ ಸಿಗ್ನಲ್.
ಸರಿ ತಗೊಳ್ರಿ, ಮಷಿನಾಗ ನೋಡಿದೆ.
ಎಣೆ ಹಾಕ್ಬೇಕ.
ಮೂಲ್ಯಾಗ ಇಲ್ಲಿ ಸೋಲಾರ್ ಐತಲ್ಲ, ಅಲ್ಲೇ ಸ್ವಲ್ಪ ಐತೆ, ಮೂಲ್ಯಾಗ ಐತಲ್ಲಿ. ಲೀಕೇಜ್ ಏನಿಲ್ಲ, ಬಟ್ ಅಲ್ಲಿ ನಿಂತ್ಕೊಳತ್ ನೀರು. ವೈರ್ ಇರ್ತೈತಿ. ಸೊ ಮಾಸ್ಟರ್ ವೈರ್ನ ನಾವು ಮಷಿನ್ಗೆ ಕನೆಕ್ಟ್ ಮಾಡಿದೆ, ಆದರೆ ನೋ ಸಿಗ್ನಲ್, ಯಾವುದೇ ಸಿ ರೀತಿ ಸಿಗ್ನಲ್ ಇರಲ್ಲ. ಇಂಪಾರ್ಟೆಂಟ್ ಸ್ಟ್ರೆಂತ್ ಇದೆ, ಆಗಲೇ ಕ್ವಾಲಿಟಿ ಇಲ್ಲ. ಸೊ ಹಾಗಾಗಿ ಕ್ವಾಲಿಟಿನ ಈಗ ಸೊ ಸೆಟ್ ಮಾಡಬೇಕು. ಸೊ ಮೂರು ನಟ್ನ ಲೂಸ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಸೈಡಿಂದ ಒಂದು ಲೂಸು, ಸೊ ಈ ಕಡೆ ಸೈಡಿಂದ ಒಂದು ಲೂಸ್ ಮಾಡಿ, ಸೊ ಈ ರೀತಿ ಫ್ರೀಯಾಗಿ ಮೂಮೆಂಟ್ ಆಗಂಗೆ ಇಟ್ಕೋಬೇಕು. ಸೊ ಈ ಪುಟ್ಟಿನ ಸೊ ಈ ರೀತಿ ಮೂಮೆಂಟ್ ಮಾಡ್ತಾಯಿದ್ರೆ ಸೊ ನಮಗೆ ಸಿಗ್ನಲ್ ಟ್ರ್ಯಾಕ್ ಆಗುತ್ತೆ. ಓಕೆ, ಸಿಗ್ನಲ್ ಫೈಂಡ್ ಆಗ್ತಾಯಿದೆ. Sun Direct signal fourteen point six ಅಂದರೆ ಕೆಳಗಿಂದ ಸಿ ಕ್ವಾಲಿಟಿ ಸೆವೆಂಟಿ ಟೂ ಇದೆ. ಸೊ ಇದಾದಮೇಲೆ ಸೊ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಟೈಟ್ ಮಾಡ್ತೀನಿ ಎಲ್ಲ ನಟ್ಗಳು ಒಂದೊಂದೇ ಒಂದೊಂದೇ ಒಂದೊಂದೇ. ಸೊ ಇದು ಪ್ಲಾಸ್ಟಿಕ್ ಬಾಟ್ಲು. ಸೊ ಇದು ಎಲ್ ಎಮ್ ಬಿಗೆ ಹಾಕಬೇಕು, ಯಾಕಪ್ಪ ಅಂದರೆ ಈ ಎಲ್ ಎಮ್ ಬಿ ಹಾಳಾಗಬಾರ್ದು ಅನ್ನೋಕ್ಕೋಸ್ಕರ. ಸೊ ಹಾಗಾಗಿ ನಾನು ಹಾಕ್ತಾಯಿದ್ದೀನಿ. ಸೊ ಇದು ಯಾವುದೇ ರೀತಿಯ ರೇನ್ ಪ್ರೊಟೆಕ್ಷನ್ ಅಂದರೆ ವೆದರ್ ಪ್ರೊಟೆಕ್ಷನಿಂದ ಸೊ ಇದೇನು ಡ್ಯಾಮೇಜ್ ಆಗಲ್ಲ. ಸಿಗ್ನಲ್ ಹಿಡ್ದಿಂದ ಸೊ ಕಸ್ಟಮರ್ಗೆ ಟಿ ವಿ ಪಿಕ್ಚರ್ ಬರ್ತಾ ಇದೆ. ಸಿಗ್ನಲ್ ಸೆಟ್ ಮಾಡಿ ಸೊ ನೆಕ್ಸ್ಟ್ ನಮ್ಮ ಅಣ್ಣ ಕುಮಾರಣ್ಣವ್ರ ಮನೆಗೆ ನಾನು ಹೋಗ್ತಾ ಇದ್ದೀನಿ. ಕುಮಾರಣ್ಣವ್ರ ಮನೆಗೆ ನಾನು ಬಂದೆ. ಸೊ ಅವ್ರದ್ದು ಒಂದು ಟಿ ವಿನ ಎರಡು ಕಿಲೋಮೀಟರ್ ಇಲ್ಲಿಂದ ಮಲೆಮಂಡ್ರಿಂದ ಒಂದು ಎರಡು ಕಿಲೋಮೀಟ್ರ್ ಡೆಲಿವರಿ ಕೊಡಬೇಕಾಗಿರುತ್ತೆ. ಸೊ ನಂದು ಒಂಬತ್ತುವರೆಗೆ ರೇಷನಿಂದ ಡೆಬಿಟ್ ತಗೋಬೇಕಾಗುತ್ತೆ. ಸೊ ಹಾಗಾಗಿ ಸೊ ಒಂಬತ್ತು ಗಂಟೆ ಈಗ ರೀಚ್ ಆಗೀನಿ. ಕುಮಾರಣ್ಣವರು ಸೊ ಊಟ ಮಾಡ್ತಾ ಇದಾರೆ, ಟಿಫನ್ ಮಾಡ್ತಾ ಇದಾರೆ ಈಗ. ಸೊ ನಮ್ದು ಆಗಿದೆ. ಇವರು ನಮ್ಮಣ್ಣ ಈಗ ದಿನಾಲು ಈ ಥರ ಪ ಹವಾ ಹೊಡ್ಕಂಡೆ ಹೋಗ್ತಾರ ಅವ್ರು. ಎದಕ್ಕೆ? ಗಾಡಿಗೆ, ಮತ್ತು ಬೇರೆ ಯಾವುದಕ್ಕಲ್ಲ ಸ್ನೇಹಿತರೆ.
ಹಾ, ನಮ್ಮ ಅಣ್ಣ ಹೇಳೋದು ಒಂದೇ, ಇದು ನನ್ನ ಹೆಂಡ್ತಿ ಚೆನ್ನಾಗಿದ್ರೆ ನಾನ್ ಚೆನ್ನಾಗಿದ್ದಂಗೆ ಅಂತ. ಅಣ್ಣ ಈ ನಲವತ್ಮೂರು ಇಂಚಿನ ಟಿವಿನ ಸೊ ಹೊರಗಡೆ ತರ್ತಾ ಇದಾರೆ. ಡೆಲಿವರಿ ಅಂದ್ರೆ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಆಸ್ಪಾಸ್ ಅರಳಹಳ್ಳಿ ಅನ್ನೋ ಊರಿಗೆ ಸೊ ಹೋಗ್ಬೇಕಿದು. ಸೊ ಹಾಗೆ ಈ ಪುಟ್ಟಿನ ಕನೆಕ್ಷನ್ ಹಾಕೋದಿದೆ ಊರಲ್ಲಿ, ಅಲ್ಲೇ ಎರಡು ಕನೆಕ್ಷನ್ ಬಂದಿದ್ದವು. ಸೊ ನಾನು ಇರಕ್ಕಾಗಲ್ಲ, ಸೊ ಅಲ್ಲಿ ಪುಟ್ಟಿ ಕನೆಕ್ಷನ್ ಇರ್ತಿದ್ದೆ ಯಾವಾಗಲೂ. ಸೊ Ration Card ಇಂದ ಹೆಬ್ಬೆಟ್ ತಾನಕ್ಕೋಸ್ಕರ ಸೊ ನಾನು ಅಟೆಂಡ್ ಆಗಲ್ಲ ಇವ್ರ ಜೊತೆಗೆ. ಸೊ ಇವ್ರಿಗೆ ಡೆಲಿವರಿ ಈ ಟಿವಿನ ಡೆಲಿವರಿ ಕೊಟ್ಟು ಸೊ ಬರ್ತೀನಿ ಅವರು. ಸೊ ಈ ಟಿವಿನ ನನ್ನ ಬುಲೆಟ್ ಗಾಡಿ ಮೇಲೆ ಸೊ ಹಾಕಿದ್ದಾರೆ. ಅಂದರೆ ಸೊ ಇಲ್ಲಿಂದ ಡೆಲಿವರಿ ಕೊಡೋಕೆ ರೆಡಿ ಇದ್ದೀನಿ ನಾನು. ಅಂದರೆ ನಮ್ಮ ಅಣ್ಣವ್ರು ಯಾವ ಥರ ಸ್ಟ್ರಗಲ್ ಪಡ್ತಾ ಇದಾರ ಸೊ ಅಷ್ಟು ಐಟಮ್ನ ಇಟ್ಕೊಳಕ್ಕೋಸ್ಕರ. ಆದ್ರೆ ಯಾವನು ಬಿಡಂಗಿಲ್ಲ ಅಂತ ಹೇಳ್ತಾರೆ ಅವರು. ನೋಡಿ ಸ್ನೇಹಿತರೆ, ನಾನು ನಮ್ಮಣ್ಣ ಹಳ್ಳಳ್ಳಿಗೆ ಹೋಗ್ತಾ ಇದೀವಿ. ನಮ್ಮಣ್ಣ ಕುಮಾರಣ್ಣ ಮುಂದೆ ಮುಂದೆ, ನಾನು ಹಿಂದೆ ಹಿಂದೆ. ಟಿವಿ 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 ಅನ್ಕಂತ ಸೊ ರೀಚ್ ಆಗ್ತಿದೆ ನಮ್ಮಣ್ಣ. ಸೊ ಮುಂದ್ಗಡೆ ಹೋಗ್ತಾ ಇದ್ದಾರೆ ಮತ್ತೆ ನಮ್ಮಣ್ಣ ಕಸ್ಟಮರ್ ಲೊಕೇಶನ್ಗೆ ರೀಚ್ ಆದ. ಬ್ರೇಕ್ ಇಲ್ಲ ಸ್ನೇಹಿತರೆ. ಫೈನಲಿ ಸೊ ಐಟಮ್ಸ್ ಎಲ್ಲ ಇಳಿಸಿದ್ದೀನಿ ಇಲ್ಲಿ. ಸೊ ನಮ್ಮಣ್ಣ ಕುಮಾರಣ್ಣವ್ರು ಕೂಡ ಇದ್ದಾರೆ. ಹಾಗೆ ಕಸ್ಟಮರ್ ಲೊಕೇಶನ್ಗೆ ಇದೇ ಲೊಕೇಶನಿಗೆ ಹಾಕ್ಬೇಕು ಟಿವಿನ. ಸೊ ನಂದು ಇಲ್ಲಿ ಕೆಲಸ ಮುಗೀತು. ರೇಷನ್ ಅಂಗಡಿಯಿಂದ ಕಾಲ್ ಬಂತು ನನಗೆ. ಸೊ ಹಾಗಾಗಿ ನಾ ಇಲ್ಲಿಗೆ
ಸ್ನೇಹಿತರೆ, ನಮ್ಮ ಇಮ್ಮಡಿ ಪುಲಿಕೇಶಿ ಎಕ್ಸ್ಪ್ರೆಸ್ ನನ್ನ ಬುಲೆಟ್ ಯಾವ ರೀತಿ ಓಡ್ತಾ ಇದೆ, ಓಡ್ತದೆ ಇಮ್ಮಡಿ ಪುಲಿಕೇಶಿ ಎಕ್ಸ್ಪ್ರೆಸ್.
ನಂದು ನೆಕ್ಸ್ಟ್ ಕೆಲಸ ಬಂದಿದ್ದು Ration Card ಇಂದ ಹೆಬ್ಬೆಡ್ತಾನಕ್ಕೆ. ಸೊ ಶಿವಣ್ಣವ್ರ ಮನೆಗೆ ಬಂದು ಸೊ ಎಲ್ಲ ಕಂಪ್ಯೂಟರ್ನ ಸೆಟಪ್ ಮಾಡ್ಕೊಂಡಿದ್ದೀನಿ. ನನ್ನ ಕೆಲಸಕ್ಕೆ ಕಸ್ಟಮರ್ ಇಲ್ಲಿ ಕಾಯ್ತಾ ಇದ್ರು. ಸೊ ರೇಷನ್ ಹೆಬ್ಬೆಟ್ ತಗೊಳಕ್ಕೆ ಸೀದಾ ಎಲ್ಲ ಸೆಟಪ್ ಮಾಡ್ಕೊಂಡು ಕಂಪ್ಯೂಟರ್ ಇಟ್ಕೊಂಡಿನಿ. ಸೊ ಇವಾಗ ನನ್ನ ಕೆಲಸ ಇದನ್ನ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. Ration Card ಇಂದ ಸೊ ಎಲ್ಲ ಡ್ಯೂಟಿ ಮುಗಿಸ್ಕೊಂಡಾದ್ಮೇಲೆ ಸೊ ಇಲ್ಲಿ ಒಂದು ಏರ್ಟೆಲ್ ಸಿಗ್ನಲ್ ಇಡಕ್ಕೆ ಬರೋಕ್ಕಿತ್ತು. ಸೊ ಕಸ್ಟಮರ್ ಮನೆಗೆ ರೀಚ್ ಆಗಿದ್ದೀನಿ. ಸೊ ಕಸ್ಟಮರ್ ಮನೆಗೆ ಲೊಕೇಶನ್ಗೆ ಬಂದಾಗ ಸೊ ಕಸ್ಟಮರ್ ಟಿ ವಿಯಲ್ಲಿ ನೋ ಸಿಗ್ನಲ್ ಅಂತ ಬರ್ತಾ ಇರ್ತದೆ. ಸೊ ನಿಧಾನಕ್ಕೆ ಹಂಚಿದ ಮೇಲೆ ಹೋಗ್ಬೇಕಂತ ಕಸ್ಟಮರ್ ಹೇಳ್ತಿದ್ದಾರೆ. ಸೊ ಇಲ್ಲೇನು ಪ್ರಾಬ್ಲಮ್ ಆಗೈತೆ ನೋಡ್ಬೇಕು ಫಸ್ಟ್. ಸ್ನೇಹಿತರೆ, ಇದು ಆಲ್ರೆಡಿ ಸಿಗ್ನಲ್ ಇದೆ. ಸೊ ಆದರೆ ಕ್ವಾಲಿಟಿ ಕಮ್ಮಿ ಇದೆ. ಸೊ ಇದನ್ನೇನು ಮಾಡಕ್ಕೆ ನೀವು ಕ್ವಾಲಿಟಿನ ಜಾಸ್ತಿ ಮಾಡಬೇಕು. ಸ್ನೇಹಿತರೆ, ಆಲ್ರೆಡಿ ನಾನು ಸಿಗ್ನಲ್ನ ಇದು ಸೆಟ್ ಮಾಡಿದ್ದೀನಿ. ಫಿಫ್ಟೀನ್ ಪಾಯಿಂಟ್ ಒನ್ ಆಸ್ಪಾಸ್ ಬರ್ತಿದೆ. ಸಿಗ್ನಲ್ ಕ್ವಾಲಿಟಿ ಎಪ್ಪತ್ತ್ಮೂರು ಪರ್ಸೆಂಟೇಜ್ ಇದೆ. ಸ್ನೇಹಿತರೆ, ಫೈನಲಿ ನಾನು ಸೊ ಸಿಗ್ನಲ್ನ ಸೆಟ್ ಮಾಡಿ ಕೆಳಗಡೆ ಇಳಿತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಇದು ಫುಲ್ ಕಂಪ್ಲೀಟಾಗಿ ಸಿಗ್ನಲ್ ಹಿಡಿದು ಚಾನಲ್ ಎಲ್ಲ ಸೆಟ್ ಮಾಡೀನಿ. ನೋಡಿ ಸ್ನೇಹಿತರೆ, ಇವರೇ ನಮ್ದು ವಿತರಕರು ಜಿಯೋದು ನಮ್ಮ.
ತಡೆಗ್ರ ತಡೆಗ್ರ.
ಹಾ, ಚೆನ್ನಾಗಿ ನಿಂತ್ಕೊಂಡ್ರಿ. ಸೊ ನಮಗೆ ಅನ್ನದಾತರ ಇದ್ದಂಗೆ. ಸೊ ಯಾವಾಗ ಕೇಳಿದ್ರು ದುಡ್ಡು ಕೊಡ್ತಾರೆ. ಯಾಕಪ್ಪ ಅಂದ್ರೆ ಆಕ್ಟಿವೇಶನ್ ಹಂಗೆ ಮಾಡ್ತೀವಿ. ಅದೇ ರೀತಿ ಇವರೇ ನಮಗೆ ವಿತರಕರು.
ಏ, ಇವ್ ವಿಡಿಯೋ ಮಾಡಕ.
ಏ ಡಿಲೀಟ್ ಮಾಡ್ಕರೋ, ವಿಡಿಯೋ ಮಾಡಕತ್ ಬಿಡ್ರಿ. ನಾನು ಯಾರಪ್ಪ ಅನ್ಕೊಂಡೆ ಸುಮ್ಮನೆ ಗುರು. ಸೊ ನೋಡಿ ಸ್ನೇಹಿತರೆ, ಇದು ಕೆರೆ ಇರೋದು ನಮ್ಮೂರು ಅಂದರೆ ಮಲೆಬೆನ್ನೂರ ಹತ್ರ ಇರ್ತಕ್ಕಂಥ ಕುಮಾರನಹಳ್ಳಿ ಕೆರೆ ಅಂತ ಹೇಳ್ತಾರೆ ಅದಕ್ಕೆ. ಸ್ನೇಹಿತರೆ, ಇವತ್ತಿಂದು ಈ ಎಲ್ಲ ಕೆಲಸ ಮಾಡಿದ್ದು ನಾನು ಈ ಒಂದು ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಸೊ ಇದು ನಾನು ಕೆಲಸ ಮಾಡ್ತಕ್ಕಂಥದ್ದು. ಸೊ ಇದೇ ಥರ ಕೆಲಸ ಮಾಡ್ತಕ್ಕಂಥ ವಿಡಿಯೋಗಳನ್ನು ನಾನು ಈ ನಮ್ಮ ಚಾನಲ್ ಅಂದರೆ ನನ್ನ ಕೆಲಸ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಸೊ ಈ ನನ್ನ ಚಾನಲ್ಗೆ ಅಂದರೆ ನನ್ನ ಕೆಲಸ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಲೈಕ್ ಹಾಗೂ ಶೇರ್ ಮಾಡಿ. ನಮಸ್ಕಾರ ಕರ್ನಾಟಕ.